ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಇವತ್ತಿನ ವಿಷಯದಲ್ಲಿ ಹೇಳಬೇಕು ಅಂದರೆ, ನಾನು ಇವತ್ತು ಮಲೆನಾಡಲ್ಲಿ ನಿಮಗೆ ಗೊತ್ತಿದೆ ಅಡಿಕೆ ಕೊನೆ, ಹಾಗೆಯೇ ಅಡಿಕೆ ಕುಯ್ಲು, ಹಾಗೆಯೇ ಅಡಿಕೆ ಬೇಯಿಸಿದ್ದು, ಮಿಷನಿಗೆ ಹಾಕಿದ್ದು, ಅಡಿಕೆನ ಹರಡಿದ್ದು ಯಾವ್ಯಾವ ರೀತಿ ಮಾಡ್ದು ಅಂತ ಹೇಳಿಬಿಟ್ಟು ನಾನು ಪ್ರತಿಯೊಂದು ವೀಡಿಯೋನೂ ಸಹ ನಿಮಗೆ ತೋರಿಸಿದ್ದೀನಿ. ಹಾಗೆ ಈ ವರ್ಷದ ಅಡಿಕೆ ಬಗ್ಗೆ ಕೊನೆಯ ವಿಡಿಯೋ ಅಂದರೆ ಅಡಿಕೆ ಆರಿಸೋದು. ನಮಗೆ ಇಷ್ಟು ಸಮಯ ನಾವು ಅಡಿಕೆನ ನಾವೇ ಆರಿಸ್ಕೊಳ್ತಾ ಇದ್ವಿ. ಈ ಸರಿ ಅಡಿಕೆ ಆರಿಸೋದಕ್ಕೆ ಬೇರೆಯವ್ರನ್ನ ಕರೆಸಿದ್ದೀವಿ. ಅವರು ಶಿವಮೊಗ್ಗದಿಂದ ಬಂದಿದ್ದಾರೆ. ತುಂಬ ಚೆನ್ನಾಗಿ ಅಡಿಕೆನ ಆರಿಸ್ಕೊಡ್ತಾರೆ. ನೀವು ಈ ವಿಡಿಯೋದಲ್ಲಿ ಬೇಕಾದರೆ ನೋಡಿ, ತುಂಬ ಚೆನ್ನಾಗಿ ತುಂಬ ಅಚ್ಚುಕಟ್ಟಾಗಿ ಆರಿಸ್ಕೊಡ್ತಾರೆ, ನೀಟಾಗಿ ಆರಿಸ್ಕೊಡ್ತಾರೆ. ಗುರುಬ್ಲು ಸಹ ಉಳಿಸಲ್ಲ, ರಾಶಿ ಹಿಡಿನೇ ಬೇರೆ ಗುರುಬ್ಲನ್ನೇ ಬೇರೆ, ಭಾರಿ ಚೆನ್ನಾಗಿ ಮಾಡಿಕೊಡ್ತಾರೆ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡಿ. ಹಾಗೆಯೇ ಸಬ್ಸ್ಕ್ರೈಬರ್ ಆದವರು ನೋಡ್ತಾ ಇದ್ದರೆ ನನ್ನ ವಿಡಿಯೋನ ಪೂರ್ತಿ ನೋಡಿ, ಒಂದು ಲೈಕ್ ಕೊಡಿ. ಹೀಗೆ ಮಾಡಿದ್ರೆ ನನಗೆ ತುಂಬಾ ಸಪೋರ್ಟ್ ಆಗುತ್ತೆ. ನೋಡಿ, ಅಡಿಕೆ ಕುಯ್ಲು ಅಂದರೆ ಮಲೆನಾಡಲ್ಲಿ ತುಂಬ ಖುಷಿ ಇರುತ್ತೆ. ಇವಾಗ ಚಿಕ್ಕಮಂಗ್ಳೂರು ಸೈಡೆಲ್ಲ ಏನಾಗುತ್ತೆ ಅಂದರೆ ಕಾಫಿ ಕುಯ್ಲು, ಮೆಣಸು ಕುಯ್ಯೋದು, ಫಸಲು ರೈತರಿಗೆ ಬಂದಾಗ ಹೇಗೆ ಖುಷಿ ಇರುತ್ತೋ ಆ ರೀತಿ ತುಂಬಾ ಖುಷಿ ಇರುತ್ತೆ. ಹಾಗೆಯೇ ಹೀಗೆ ಬಾಳೆಹೊನ್ನೂರು ಈ ಕಡೆ ಶಿವಮೊಗ್ಗ, ತರೀಕೆರೆ, ಕೊಪ್ಪ ಈ ಸೈಡವರಿಗೆಲ್ಲ ಅಡಿಕೆ ಅಂದರೆ ಅಚ್ಚುಮೆಚ್ಚು. ಹಾಗಾಗಿ ಅಡಿಕೆ ಕುಯ್ಲಲ್ಲಿ ತುಂಬ ಹೊತ್ತು ಜನ ಅದರೊಳಗಡೆ ಹೋಗಿರ್ತಾರೆ. ನಮಗೆ ಅಡಿಕೆ ಕುಯ್ಲು ಮುಗೀತು ಅಂತ ಹೇಳಿದ್ರೆ ಒಂಥರ ಮನೆಯಲ್ಲಿ ಈ ಮದುವೆ ಫಂಕ್ಷನ್ನೆಲ್ಲ ಮುಗಿದಾಗ ತಣ್ಣಗಾಗುತ್ತಲ್ಲ, ಒಂಥರ ಬೋರ್ ಆಗುತ್ತಲ್ಲ, ಆ ಟೈಪಲ್ಲಿ ಅಡಿಕೆ ಕುಯ್ಲು ಮುಗೀತು ಅಂದರೆ ಏನೋ ಒಂಥರ ಬೇಜಾರು ನಮಗೆ. ಆವಾಗ ಬ್ಯುಸಿ ಲೈಫು, ಒಂದು ಚೂರು ಆ ಕಡೆ ಈ ಕಡೆ ಒಂದು ಟಿವಿ ನೋಡೋದಕ್ಕೂ ಟೈಮ್ ಇರಲ್ಲ. ಆವಾಗ ಬ್ಯುಸಿ ಲೈಫಲ್ಲಿ ಓಡಾಡ್ತಾ ಇರ್ತೀವಿ. ಇವಾಗ ಸುಮ್ಮನೆ ಕುತ್ಕೋಬೇಕು, ಬೋರಲ್ಲ ಅಂತ ಅನಿಸುತ್ತೆ ಅಡಿಕೆ ಮುಗೀತಾ ಬಂತು ಅಂತ ಆದಾಗ. ಹಾಗೆ ನೋಡಿ, ನಮಗೆ ಇವಾಗ ಎಲ್ಲ ಮುಗೀತಾ ಬಂತು. ಇವಾಗ ನಾವು ಅಡಿಕೆನ ಹಾಗೆ ಇಟ್ಟಿದ್ವಿ, ಸ್ವಲ್ಪ ಆರಿಸ್ಬಿಟ್ಟು ಇದನ್ನು ಮಂಡಿಗೆ ಹಾಕೋಣ ಅಂತ. ಮಂಡಿ ಮತ್ತು ಸೊಸೈಟಿಗೂ ಹಾಕ್ತೀವಿ, ಎರಡು ಕಡೆ ಹಾಕ್ತೀವಿ. ಹಾಗಾಗಿ ಹಾಕೋಣ ಅಂತ ನಾವು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇವತ್ತು ನಮಗೆ ಬೆಳಗ್ಗೆ 9:30ಗೆ ಶಿವಮೊಗ್ಗದಿಂದ 3 ಜನ ಅಡಿಕೆ ಆರಿಸೋದಕ್ಕೆ ಅಂತ ಬಂದಿದ್ದಾರೆ. ಹಾಗಾಗಿ ಅವ್ರ ಜೊತೆ ನಾವು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿದ್ವಿ, ಮಾತಾಡ್ತಾ ನಗಾಡ್ತಾ ಅಡಿಕೆನ ಆರಿಸ್ಕೊಳ್ತಾ. ಅವರು ಬೆಳಗ್ಗೆ ತಿಂಡಿಗೆ ಬಂದಿದ್ದರು. ನಾನು ಅವರಿಗೆ ಕಡುಬು ಮತ್ತು ತರಕಾರಿ ಸಾಂಬಾರು ಮಾಡಿದ್ದೆ. ಹಾಗೆ ಮಧ್ಯಾಹ್ನ ಊಟಕ್ಕೂ ಇದ್ದರು, ರೈಸು ಮತ್ತು ತರಕಾರಿ ಸಾಂಬಾರು ಅವರಿಗೆ ಮಧ್ಯಾಹ್ನಕ್ಕೆ ಊಟಕ್ಕೆ ಹಾಕಿದ್ವಿ. ಅವರುಗಳು ಏನು ಸಿಟ್ಟಲ್ಲಿ ಮಾಡುವಂಥರಲ್ಲ, ನಗಾಡ್ಕೊಳ್ತಾ ತಮಾಷೆ ಮಾಡ್ಕೊಳ್ತಾ ತುಂಬಾ ನಮಗೆ ಖುಷಿ ಕೊಡ್ತಾ ಅಡಿಕೆನ ಆರಿಸಿದ್ರು. ಅವರು ಮಾತಾಡ್ತಾ ಮಾತಾಡ್ತಾ ಅವರಿಗೆ ಅಡಿಕೆ ಆರಿಸಿದ್ದೇ ಗೊತ್ತಾಗಲ್ಲ. ಅವರು ತುಂಬ ಚುರುಕಾಗಿ ಆರಿಸ್ತಾರೆ. ನೋಡ್ತಾ ಇದ್ದರೆ ಅವರು ನಮಗೆ ಅಲ್ಲಿ ಮಾತಾಡ್ತಾ ಕೂತಿದ್ದೀವಿ, ಎಷ್ಟು ಬೇಗ ಆರಿಸ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ತುಂಬಾ ಖುಷಿಯಾಯಿತು ನಮಗೆ ಅವ್ರ ಜೊತೆ ಟೈಮ್ ಪಾಸ್ ಮಾಡೋದಕ್ಕೆ. ನಿಮ್ಮ ಯಾರ ಮನೇಲಾದ್ರೂ ಅಡಿಕೆನ ಆರಿಸಿಲ್ಲ ಅಂತ ಇದ್ದರೆ ಅಥವಾ ಆರಿಸೋದಕ್ಕೆ ಜನ ಇಲ್ಲ ಅಂತ ಅನಿಸಿದ್ರೆ ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ ನಾನು, ಅದನ್ನು ಸೇವ್ ಮಾಡಿಟ್ಕೊಳ್ಳಿ. ನಿಮಗೆ ಅಡಿಕೆನ ಆರಿಸ್ಕೊಡೋದಕ್ಕೆ ಇವರು ಬರ್ತಾರೆ. ಜಾಸ್ತಿ ಇದ್ದರೆ ನಿಮ್ಮ ಮನೇಲಿ ಒಂದಿನ ಹಾಲ್ಟ್ ಮಾಡಿ ತಿರ್ಗಾ ದಿನ ಅವರು ಆರಿಸ್ಕೊಟ್ಟು ಹೋಗ್ತಾರೆ ಪೂರ್ತಿ ಅಡಿಕೆನ. ಮತ್ತು ಆರಿಸ್ಬಿಟ್ಟು ಅವರೇ ಚೀಲನೂ ಮಾಡಿಕೊಟ್ಟು ಹೋಗ್ತಾರೆ. ಹಾಗಾಗಿ ನಮ್ಮಸಲ್ಲ ತುಂಬ ಚೆನ್ನಾಗಿ ಅಡ್ಜಸ್ಟು ಆಗ್ತಾರೆ. ಇವಾಗ ಅವರು ಅದೆಲ್ಲೋ ಕುದುರೆಗುಂಡಿಯಲ್ಲಿ ಅಡಿಕೆನ ಆರ್ಸೋಕ್ಕೆ ಹೋಗಿದ್ದಾರೆ. ಅವರೆಲ್ಲ ತುಂಬ 8 ವರ್ಷದಿಂದ ಆ ಮನೆಯಲ್ಲಿ ಆರಿಸ್ತಾ ಇದ್ದಾರಂತೆ. ಹಾಗಾಗಿ ಅಲ್ಲಿಗೆ ಹೋದರು. ನಮಗೆ ಇದು ಯಾರೋ ಇವರಿಗೆ ಹೇಳಿದ್ದಂತೆ, ಹೀಗೆ ನೋಡಿ ಇವರು ಶಿವಮೊಗ್ಗದವರು ಅಡಿಕೆ ಆರಿಸ್ತಾರೆ ಅಂತ ಹೇಳಿಬಿಟ್ಟು. ಹಾಗಾಗಿ ನಮಗೆ ತುಂಬಾ ಖುಷಿಯಾಯಿತು ಅವ್ರ ಜೊತೆ ಅಡಿಕೆ ಆರಿಸೋದು. ಈ ಹಿಂದೆ ನಮ್ಮ ಮನೇಲಿ ಅಡಿಕೆ ಆರಿಸಿದ್ರಂತೆ, ಬೇರೆ ಜನ ಯಾರೋ ಬಂದಿದ್ರಂತೆ ನನ್ನ ಮದುವೆಗಿಂತ ಮೊದಲು. ಅವರು ಎಲ್ಲ ಮಿಕ್ಸ್ ಮಾಡಿ ಆರಿಸಿದ್ರಂತೆ. ಮತ್ತು ಇವರು ಮನೆಯವರು ಸೇರಿಕೊಂಡು ಮತ್ತೆ ಒಂದು ಸತಿ ಆರಿಸಿದ್ರಂತೆ. ಇವರು ಆ ರೀತಿ ಏನೂ ಮಾಡಿಕೊಡ್ಲಿಲ್ಲ, ನಮಗೆ ತುಂಬಾ ನೀಟಾಗಿ ಆರಿಸ್ಕೊಟ್ಟಿದ್ದಾರೆ. ನಮಗೆ ಯಾವುದೇ ರೀತಿಯ ಪ್ರಾಬ್ಲಮ್ಮು ಸಹ ಆಗಲಿಲ್ಲ. ತುಂಬ ಖುಷಿಯಿಂದ ನಮ್ಮ ಜೊತೆ ಹೊಂದ್ಕೊಂಡು ನಮ್ಮ ಮನೆ ಒಳಗೆ ಒಬ್ಬರಾಗಿ ತುಂಬ ಚೆನ್ನಾಗಿ ನಮಗೆ ಅಡಿಕೆನ ಆರಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಿಮಗೆ ಯಾರಿಗಾದರೂ ಅಡಿಕೆ ಆರಿಸೋಕ್ಕೆ ಬೇಕಾದರೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ, ಇವರು ಸಿಗ್ತಾರೆ. ಈ ವರ್ಷಕ್ಕಾಗದಿದ್ರೂ ಈ ವರ್ಷ ಎಲ್ಲರದು ಮುಗಿತಾ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಈ ವರ್ಷಕ್ಕಿಲ್ಲ ಅಂದ್ರೂ ನಂಬರ್ನ ಸೇವ್ ಮಾಡಿಟ್ಕೊಂಡ್ರೆ ನೆಕ್ಸ್ಟ್ ಟೈಮಿಗಾದರೂ ನಿಮಗೆ ಅಡಿಕೆ ಆರಿಸೋದಕ್ಕೆ ಇವರು ಸಿಗ್ತಾರೆ. ಯಾವಾಗ ಫೋನ್ ಮಾಡಿದ್ರೂ ಇವರು ನಿಮಗೆ ಸಿಗ್ತಾರೆ. ಹಾಗಾಗಿ ಇವರ ನಂಬರ್ನ ನೀವು ಸೇವ್ ಮಾಡಿಟ್ಕೊಳ್ಳಿ, ಅದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಅಡಿಕೆ ಆರಿಸೋದಕ್ಕೆ ತುಂಬಾ ಸಪೋರ್ಟ್ ಆಗುತ್ತೆ. ಇವಾಗ ಎಲ್ಲ ಹಳ್ಳಿ ಸೈಡು ಮಕ್ಕಳೆಲ್ಲ ಅಥವಾ ದೊಡ್ಡವರೇ ಆಗಲಿ ಆ ಕಡೆ ಈ ಕಡೆ ಕೆಲ್ಸಕ್ಕೆ ಹೋಗ್ತಾರೆ. ದೊಡ್ಡವರೆಲ್ಲ ಬೇರೆಯವ್ರ ಮನೆ ಆ ಕೆಲಸಗಳಿಗೆ ಹೋಗ್ತಾರೆ. ಅಡಿಕೆ ಆರಿಸೋದು ಅಂದರೆ ಯಾರೂ ಬರಲ್ಲ, ಅದು ತುಂಬ ಹೊತ್ತು ಕೂತಿರಬೇಕು, ಸೊಂಟ ನೋವು ಬರುತ್ತೆ, ಹಾಗಾಗಿ ಆಗಲ್ಲ ಅಂತ ಹೇಳ್ತಾರೆ. ಹಾಗೆ ಅವರ ಮಕ್ಕಳುಗಳೆಲ್ಲ ಬೆಂಗಳೂರಲ್ಲಿ ಓದ್ಕೊಂಡು ಅಲ್ಲಿ ಇಲ್ಲಿ ಜಾಬ್ ಹೋಗ್ತಾರೆ. ಹಾಗಾಗಿ ಇವಾಗ ಹಳ್ಳಿ ಕಡೆ ಕೆಲಸಕ್ಕೆ ಜನ ಸಿಕ್ಕೋದೇ ಕಷ್ಟ ಇದೆ. ಹಾಗಾಗಿ ಹೀಗೆ ನಾವು ಒಬ್ರೊಬ್ರದ್ದು ಒಂದೊಂದು ನಂಬರ್ಗಳನ್ನು ಇಟ್ಕೊಂಡಿದ್ರೆ ನಮಗೆ ಆ ಟೈಮಲ್ಲಿ ಹೆಲ್ಪ್ ಆಗುತ್ತೆ ಅಡಿಕೆ ಆರಿಸೋದಕ್ಕೆ. ನಾವು ನೆಕ್ಸ್ಟ್ ಟೈಮು ಮತ್ತೆ ಇವರನ್ನೇ ಕರೆಸ್ತೀವಿ. ನನಗೆ ತುಂಬ ಇವರು ಸಪೋರ್ಟಿಯಾಗಿದ್ದಾರೆ, ತುಂಬ ಖುಷಿಯಾಗಿದೆ. ಹಾಗಾಗಿ ನಾವು ನೆಕ್ಸ್ಟ್ ಟೈಮು ಸಹ ಇವರನ್ನೇ ಕಾಂಟ್ಯಾಕ್ಟ್ ಮಾಡ್ಕೊಂಡು ಕರೆಸ್ಕೊಳ್ತೀವಿ. ನಮ್ಮ ಅಡಿಕೆ ಕ್ಲೀನಾಗಿದ್ದು ನಮಗೆ ತುಂಬಾ ಖುಷಿಯಾಗಿದೆ. ಅವ್ರು ಹೇಳ್ತಾಯಿದ್ರು, ನಿಮ್ಮ ಅಡಿಕೆ ನೋಡಿ ಎಷ್ಟು ಕಲ್ಲರಿದೆ ಅಂತ ಹೇಳಿಬಿಟ್ಟು, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಅವರಿಗೆ ನಾವು ಒಂದು 11:30 12 ಗಂಟೆ ಅಷ್ಟೊತ್ತಿಗೆ ಟೀ ಕೊಟ್ವಿ. ಅಮ್ಮ ನಮಗೆ ಟೀ ಕೊಡಿ, ಇಲ್ಲ ಅಂದರೆ ಅಡಿಕೆ ಆರಿಸುವಾಗ ನಮಗೆ ನಿದ್ರೆ ಜಂಪ್ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಅವರಿಗೆ ಒಂದು ಸ್ವಲ್ಪ ಹೊತ್ತು ಟೀ ಕುಡಿಯೋಕ್ಕೆ ಕೊಟ್ವಿ. ಅವರು ನೋಡಿ ಟೀ ಕುಡಿಯೋಕ್ಕೂ ಸಹ ಅಲ್ಲಿ ಇಲ್ಲಿ ಎದ್ದು ಆ ಕಡೆ ಈ ಕಡೆ ಆಗಲ್ಲ, ಕೂತಲ್ಲೇ ಟೀ ಕುಡಿತಾರೆ. ಅವ್ರದ್ದು ಏನು ಕೆಲಸ ಇದೆ ಅದನ್ನು ಮಾಡ್ತಾರೆ.
ನಮಗೆ ಮೂಟೆಗೂ ಏನು ಅಂಥ ರೈಟ್ ಏನು ತೊಗೊಳ್ಳಿಲ್ಲ ಅವರು, ಪರವಾಗಿಲ್ಲ, ನಮಗೆ ಚೆನ್ನಾಗಿ ಮಾಡಿಕೊಟ್ರು, ಅಷ್ಟೇನು ಕಷ್ಟ ಅನ್ನಿಸ್ಲಿಲ್ಲ. ನೀವು ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ಬೆಲ್ಲೈಕನ್ನ ಫ್ರೆಶ್ ಮಾಡಿ, ಆಲನ್ನು ಬೆಲ್ಲೈಕನ್ನ ಫ್ರೆಶ್ ಮಾಡಿದ್ರೆ ನನ್ನ ವಿಡಿಯೋ ಹಾಕಿದ ತಕ್ಷಣವೇ ನಿಮಗೆ ಬಂದು ತಲುಪುತ್ತೆ. ನಾನು ಈ ರೀತಿ ಅಡಿಕೆ ಆರಿಸೋದು ಇರೋದ್ರಿಂದ ನನಗೆ ನಿನ್ನೆ ಒಂದು ವೀಡಿಯೋನೂ ಹಾಕೋಕ್ಕೆ ಆಗಲಿಲ್ಲ, ಹಾಗೆಯೇ ಲೈವ್ ಮಾಡೋಕ್ಕೂ ಆಗಲಿಲ್ಲ, ಸ್ವಲ್ಪ ಬ್ಯುಸಿಯಾಗಿದ್ದೆ. ಅವರು ಬೆಳಗ್ಗೆ ನಮಗೆ ಬಂದುಬಿಟ್ಟು ಆರಿಸ್ಕೊಟ್ಟು ಹೋದರು, ಹಾಗೆ ಚೀಲ ಎಲ್ಲ ಮಾಡಿಕೊಟ್ಟು ಹೋದರು. ನಮಗೆ ಚೀಲ ಬಾಯಿ ಎಲ್ಲ ಹೊಲಿಯೋಕ್ಕಿತ್ತು, ಹಾಗೆ ಅವರು ಆರಿಸಿದಂತಹ ಜಾಗಗಳನ್ನು ಕ್ಲೀನ್ ಮಾಡೋಕ್ಕಿತ್ತು. ಹಾಗಾಗಿ ನಾವು ಅದನ್ನು ಕ್ಲೀನ್ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟೆ. ನಾನು ಅದನ್ನೆಲ್ಲ ಮುಗಿಸ್ಬೇಕಾದ್ರೆ ರಾತ್ರಿ 9 ಗಂಟೆ ಆಗಿತ್ತು. ಹಾಗಾಗಿ ನಾನು ಲೈವ್ನ ಮಾಡೋಕ್ಕೆ ಆಗಲಿಲ್ಲ. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಇವತ್ತು 9 ಗಂಟೆಗೆ, ಸಾರಿ 7 ಗಂಟೆಗೆ ಲೈವ್ ಇದೆ, ಬಂದು ಜಾಯ್ನ್ ಆಗಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಮಲೆನಾಡು ಬಗ್ಗೆ, ಮಲೆನಾಡಲ್ಲಿ ಅಡಿಕೆ ಆರಿಸುವ ಬಗ್ಗೆ ಒಂದು ವೀಡಿಯೋನ ಮಾಡಿ ಹಾಕಿದ್ದೀನಿ. ಎಷ್ಟು ನೀಟಾಗಿ ಆರಿಸ್ತಾರೆ, ಹೀಗೆ ನೋಡ್ತಾ ಇರಿ. ತುಂಬ ಚೆನ್ನಾಗಿ ಆರಿಸ್ತಾ ಇದ್ದಾರೆ. ನಾವು ನವೆಂಬರ್ ತಿಂಗಳಲ್ಲಿ ಅಡಿಕೆ ಕುಯ್ಲು ಸ್ಟಾರ್ಟ್ ಮಾಡಿದ್ದು. ಆವಾಗ ಕೊನೆ ಮುಹೂರ್ತ ಅಂತ ಮಾಡಿದ್ವಿ. ನಾವು ಆ ವಿಡಿಯೋನೂ ಸಹ ಹಾಕಿದ್ದೆ. ಮೊದಲಿಗೆ ಬರ್ತಾರೆ ಯಾವತ್ತು ದೀಪಾವಳಿ ಹಬ್ಬದ ಟೈಮಲ್ಲಿ ವರ್ಷದೊಡ್ಕದ ದಿನ ಬಂದುಬಿಟ್ಟು ಕೊನೆನ ಮುಹೂರ್ತ ಮಾಡ್ತಾರೆ. ಮಾಡಿಬಿಟ್ಟು 5 ಕೊನೆನ ತೆಗೆದುಬಿಟ್ಟು ನಮಗೆ ಪೂಜೆ ಮಾಡಿಕೊಟ್ಟು ಹೋಗ್ತಾರೆ. ಆಮೇಲೆ ಒಂದು ವಾರ ಬಿಟ್ಬಿಟ್ಟು ಕೊನೆಗೆ ಬಂದಿದ್ದರು. ನಾವು ಒಂದು 2 ತಿಂಗಳು ಅಡಿಕೆ ಕೊನೆ ಕೆಲಸನೇ ಆಗಿತ್ತು ನಮಗೆ. ಉದುರು ಹೆರ್ಕೋದು, ಹಾಗೆ ಮಿಷನಿಗೆ ಹಾಕೋದು, ಹಾಗೆ ಗುರುಬು ಮಿಷನಿಗೆ ಹಾಕೋದು, ನಾನು ಎಲ್ಲ ನಿಮಗೆ ವೀಡಿಯೋ ಮಾಡಿ ತೋರಿಸಿದ್ದೆ. ಗುರುಬ್ಲು ಯಾವ ರೀತಿ ಬರುತ್ತೆ, ಹಾಗೆಯೇ ಮಿಷನ್ಗೆ ಹಾಕಿದ್ರೆ ರಾಶಿ ಹಿಡಿ ಯಾವ ರೀತಿ ಬರುತ್ತೆ, ಹಾಗೆ ನಾವು ಉದ್ರನ್ನ ಯಾವ ರೀತಿ ಮಾಡ್ತೀವಿ ಅಂತ ಎಲ್ಲ ವೀಡಿಯೋಗಳನ್ನು ಹಾಕಿದ್ದೆ. ಆ ರೀತಿಯೆಲ್ಲ ಮಾಡಿ ನಾವು ಅಡಿಕೆನ ಯಾವ ರೀತಿ ಬೇಯಿಸಿದ್ವಿ ಅಂತ ಹಾಕಿದ್ದೆ. ಅಡಿಕೆನ ಬೇಯಿಸ್ಬಿಟ್ಟು ಹರಡಿ ಒಣಗಿಸಿ, ಅಂದರೆ ನಾವು 6 ಬಿಸಿಲು ಅಡಿಕೆನ ಒಣಗಿಸಿದ್ದೀವಿ. ಅದಕ್ಕೆ ಅವರು ಹೇಳ್ತಾಯಿದ್ರು, ನೀವು ತುಂಬ ಚೆನ್ನಾಗಿ ಅಡಿಕೆನ ಒಣಗಿಸಿದ್ದೀರಾ ಅಂತ ಹೇಳಿಬಿಟ್ಟು. ಅಡಿಕೆ ಒಣಗಿಸಿ ಆದಮೇಲೆ ಅದನ್ನು ಸ್ವಲ್ಪ ಜಾಸ್ತಿ ದಿನ ನಾವು ಅದರದ್ದು ಬಾಯಿ ಕಟ್ಟಿ ಇಟ್ಟಿದ್ದರೆ ಅಡಿಕೆ ಸ್ವಲ್ಪ ಕಲ್ಲರಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಸ್ವಲ್ಪ ದಿನ ಇಟ್ಟು ಲೇಟಾಗಿ ಅಡಿಕೆನ ಆರಿಸಿದ್ದು. ಮತ್ತು ನಾವು ಅಡಿಕೆನ ಎತ್ತಿಡಬೇಕಾದ್ರೇ ಅದರಲ್ಲಿ ಕೆಳಗಡೆ ಬರುವಂತಹ ಧೂಳನ್ನು ನಾವು ಎತ್ತಿಡ್ತಾ ಇರಲಿಲ್ಲ. ಎಲ್ಲ ಮಿಕ್ಸ್ ಮಾಡಿ ನಾವು ಅಡಿಕೆನೇ ಬೇರೆ ಎತ್ತಿಬಿಟ್ಟು ಆ ಧೂಳನ್ನೇ ಗುಡಿಸಿ ತೆಗೆದು ಮತ್ತೆ ಬೇರೆ ಅಡಿಕೆನ ಹರಡೋದಕ್ಕೆ ರೆಡಿ ಮಾಡ್ತಿದ್ವಿ. ಕೆಲವರೆಲ್ಲ ಎಲ್ಲ ಮಿಕ್ಸ್ ಮಾಡೋದ್ರಿಂದ ನೋಡಿ 2 ಬುಟ್ಟಿ ಹೀಗೆಲ್ಲ ಧೂಳು ಬರುತ್ತೆ ಅಂತ ಹೇಳ್ತಾಯಿದ್ರು. ನಮಗೆ ಏನು ಜಾಸ್ತಿ ಧೂಳು ಬರಲಿಲ್ಲ, ಚಿಕ್ಕ ಬುಟ್ಟಿಯಲ್ಲಿ ಒಂದು ಬುಟ್ಟಿ ಧೂಳು ಬಂದಿದೆ.
ಆ ಧೂಳನ್ನು ಸಹ ಅಡಿಕೆಯಿಂದ ಬೇರ್ಪಡಿಸಿ ಕೇರಿ ಕ್ಲೀನಾಗಿ ಮಾಡಿಬಿಟ್ಟು ನಮಗೆ ಅಡಿಕೆನೇ ಬೇರೆ, ಆ ಧೂಳನ್ನೇ ಬೇರೆ ಹಾಕ್ಕೊಟ್ಟು ಹೋಗ್ತಾರೆ. ನಮ್ಮ ಅಡಿಕೆ ಜಾಸ್ತಿ ಧೂಳಿರಲಿಲ್ಲಲ್ವ, ಅವರಿಗೂ ತುಂಬಾ ಖುಷಿ ಆಯಿತು. ನೋಡಿ, ನೀವು ಮನೆಯವರೇ ಮಾಡೋದಲ್ಲಮ್ಮ, ಅದಕ್ಕೆ ಎಷ್ಟು ನೀಟಾಗಿ ಇಟ್ಕೊಂಡಿದ್ದೀರಿ ಅಂತ ಹೇಳ್ತಾರೆ. ನಾವು ಅಡಿಕೆ ಕೆಲಸ ಮಾಡುವಾಗ ಜನ ಜಾಸ್ತಿ ಸಿಗಲಿಲ್ಲ ನಮ್ಗೆ ಅವಾಗ, ಏಕೆಂದರೆ ಎಲ್ಲರೂ ಅಡಿಕೆ ಕೊಯ್ಲು ಮಾಡ್ತಾ ಇರ್ತಾರಲ್ವ, ಹಾಗಾಗಿ ನಮಗೆ ಅಷ್ಟೊಂದು ಜನ ಬರಲ್ಲ. ಎಲ್ಲರ ಮನೆಗೂ ಎರಡೆರಡು ದಿನ ಹೋಗ್ತೀವಿ ಅಂತ ಹೇಳ್ತಾರೆ. ಹಾಗೆ ನಾವು ಮಾಡ್ತಾ ಹೋದರೆ ನಮ್ಮ ಅಡಿಕೆ 4 ತಿಂಗಳಾದರೂ ಮುಗಿಯಲ್ಲ. ಹಾಗಾಗಿ ಏನು ಮಾಡಿದ್ವಿ, ನಮ್ಮ ಅಡಿಕೆನ ನಾವೇ ಬೇಗ ಬೇಗ ಆವಾಗ ಮುಗಿಸ್ಕೊಂಡ್ವಿ. ಮತ್ತು ಆವಾಗ ಸ್ವಲ್ಪ ಮಳೆನೂ ಬಂದಿತ್ತು, ನಿಮಗೆ ತೋರಿಸಿದ್ವಿ ಮಳೆ ಬಂದುಬಿಟ್ಟು ಹೇಗಾಗಿತ್ತು ನಮ್ಮ ಅಡಿಕೆ ಅಂತ ಹೇಳಿಬಿಟ್ಟು. ಒಂದು 2 ಹಂಡೆ ಅಡಿಕೆ ಸ್ವಲ್ಪ ಮುಕ್ಟು ಬಂದಿತ್ತು, ಅದನ್ನು ನಾವು ಮತ್ತೆ ತೆಳು ಚೊಗರು ಮಾಡಿಬಿಟ್ಟು ಅದಕ್ಕೆ ಹಾಕಿ ಎದ್ದಿ ಹರಡಿದ್ವಿ. ಅದು ಸ್ವಲ್ಪ ಬ್ಲ್ಯಾಕ್ ಇದೆ. ಇವಾಗ ಅಡಿಕೆನ ನಾವು ಪೂರ್ತಿ ಹಿರ್ಕಿ ರಾಶಿ ಮಾಡಿಬಿಟ್ಟು ಎಲ್ಲ ಮಿಕ್ಸ್ ಮಾಡ್ತೀವಿ. ಮಿಕ್ಸ್ ಮಾಡಿ ಮತ್ತೆ ಚೀಲಕ್ಕೆ ತುಂಬೋದ್ರಿಂದ ಅದು ಗೊತ್ತಾಗಲ್ಲ. ಹಾಗೆ ರಾಶಿ ಆದಮೇಲೆ ಅದಕ್ಕೆ ನಾವು ಪೂಜೆ ಮಾಡ್ತೀವಿ. ಹಾಗೆ ನಮ್ಮ ಮನೆಯವರ ಫ್ರೆಂಡ್ ಒಬ್ಬರು ಕುಂಭಮೇಳಕ್ಕೆ ಹೋಗಿದ್ದರು, ಅಲ್ಲಿಂದ ಗಂಗಾಜಲ ತಂದುಕೊಟ್ಟಿದ್ರು. ಅದನ್ನು ನಾವು ಅಡಿಕೆಗೆ ಹಾಕಿಬಿಟ್ಟು ಪೂಜೆ ಮಾಡಿಬಿಟ್ಟು ಹಣ್ಣು ಕಾಯಿ ಎಲ್ಲ ಇಟ್ಟು ಪೂಜೆ ಮಾಡಿಬಿಟ್ಟು ನಾವು ಅದನ್ನು ರಾಶಿ ಮಾಡಿ ಚೀಲಕ್ಕೆ ತುಂಬೋದಕ್ಕೆ ರೆಡಿ ಮಾಡಿದ್ವಿ. ಪೂಜೆ ಮಾಡಿಯೇ ತುಂಬಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ. ಏನಪ್ಪ ಇವಳು ಇಷ್ಟೊಂದು ಕೊರಿತಿದ್ದಾಳಲ್ಲ ಅಂತ ಅಂದ್ಕೋಬೇಡಿ. ಇವರು ಅಡಿಕೆನ ಹೇಗೆ ಆರಿಸ್ತಾರೆ ಅಂತ ನಿಮಗೆ ನೋಡ್ದಂಗೂ ಆಗುತ್ತೆ, ನನ್ನ ಜೊತೆ ಮಾತಾಡ್ದಂಗೂ ಆಗುತ್ತೆ ಅಂತ ನಾನು ಹಾಕ್ತಾ ಇರೋದು ಈ ವಿಡಿಯೋನ. ಎಷ್ಟೊತ್ತು ಆರಿಸ್ತಾರೆ ಅಂತ ತೋರಿಸೋದಕ್ಕಾಗಿ. ಅವರು ಬೆಳಗ್ಗೆಯಿಂದ ಸಂಜೆವರೆಗೂ ಆರಿಸಿದ್ದಾರೆ. ನಾನು ಅದನ್ನು 34 ಸೆಕೆಂಡ್ ಮಾಡಿ ವಿಡಿಯೋನ ಹಾಕಿದ್ದೀನಿ. ಹಾಗೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬೇಕಾದರೆ ನನ್ನ ಇವ್ರಿಗೆ ನಂಬರ್ ಹಾಕಿರ್ತೀನಿ ಇವ್ರದ್ದು. ಅಡಿಕೆ ಆರಿಸೋದಿದ್ದರೆ ಮಲೆನಾಡು ಸೈಡ್ ಅವರು ಯಾರಾದರೂ ಈ ವಿಡಿಯೋನ ನೋಡಿದರೆ ನಿಮಗೆ ಅಡಿಕೆ ಆರಿಸೋರು ಬೇಕಾದರೆ ಪ್ಲೀಸ್ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇವರು ನಿಮ್ಮ ಮನೆಗೆ ಬಂದು ಆರಿಸಿಕೊಟ್ಟು ಚೀಲನೂ ಮಾಡಿಕೊಟ್ಟು ಹೋಗ್ತಾರೆ. ನನ್ನ ವಿಡಿಯೋದಿಂದ ಅವರಿಗೆ ಒಂದು ಸಪೋರ್ಟ್ ಆದಂಗೆ ಆಗುತ್ತೆ. ಬಂದು ನಿಮಗೆ ಅಡಿಕೆ ಆರಿಸೋದ್ರಿಂದ ಒಂದು ಸಪೋರ್ಟ್ ಆದಂಗೆ ಆಗುತ್ತೆ. ಯಾರಾದರೂ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ ಅವರು ಎಷ್ಟು ಚೆನ್ನಾಗಿ ಆರಿಸ್ತಾರೆ ಅಂತ, ಅವ್ರಿಗೆ ಅದೆಷ್ಟು ನೀಟಾಗಿ ಕಾಣುತ್ತೆ ಅಂದರೆ, ಗೋರುಬ್ಲೆ ಬೇರೆ, ರಾಶಿ ಹಿಡಿನೇ ಬೇರೆ, ಹಾಗಾಗಿ ತುಂಬ ತುಂಬಾ ನೀಟಾಗಿ ಆರಿಸ್ತಾರೆ. ಹಾಗೆಯೇ ಒಂದು ನಿಮಿಷ ನಾನು ಸೈಲೆಂಟಾಗಿರ್ತೀನಿ, ನೀವು ಅಡಿಕೆ ಆರಿಸೋದನ್ನು ನೋಡ್ಕೊಬನ್ನಿ.
ಏನಪ್ಪ ಇವಳು ಈ ಥರ ಕೊರಿತಾಳಲ್ಲ ಅಂದ್ಕೋಬೇಡಿ. ಯಾರಾದರೂ ಮಲೆನಾಡು ಸೈಡವ್ರಿಗೆ ಇವಾಗ ಅಡಿಕೆ ಆರಿಸಿದ್ರೇ ಅವರು ಹೇಗೆ ಆರಿಸ್ತಾ ಇದ್ದಾರೆ ಅಂತ ನೋಡಿ ಕ್ಲೀನಾಗಿ ತಿಳ್ಕೊಂಡ್ರೇ ಇನ್ನೊಂದು ಸತಿ ಅವರಿಗೆ ಕೆಲಸ ಕೊಡಬೇಕು ಅನಿಸುತ್ತೆ. ಅದಕ್ಕಾಗಿ ಒಂದು ಸ್ವಲ್ಪ ಹೊತ್ತು ವೀಡಿಯೋನ ಜಾಸ್ತಿಯಾಗಿ ಹಾಕಿದ್ದೀನಿ. ಯಾವುದೇ ಆಗಲಿ ಒಂದು ಸತಿ ನೋಡಿ ಅವರು ನೀಟಾಗಿ ಆರಿಸ್ತಾರೆ ಅಂತ ಗೊತ್ತಾದರೆ ಮತ್ತೆ ಅವರಿಗೆ ಕೆಲಸನ ಕೊಡ್ಬೋದಲ್ವ. ಅದಕ್ಕೋಸ್ಕರ ನಮಗಂತೂ ತುಂಬಾ ಖುಷಿಯಾಯಿತು, ತುಂಬಾ ಇಷ್ಟವೂ ಆಯಿತು. ಚೆನ್ನಾಗಿ ಮೂರು ಜನ ಲೇಡೀಸ್ ಆದ್ರೂ ತುಂಬ ಚೆನ್ನಾಗಿ ಆರಿಸ್ಕೊಟ್ಟಿದ್ದಾರೆ. ಅವರಿಗೆ ಶಿವಮೊಗ್ಗದಿಂದ ಬಂದಿದ್ದರಿಂದ ಸ್ವಲ್ಪ ಸುಸ್ತು ಏನೂ ಇರಲಿಲ್ಲ. ನೋಡಿ ಅವರು ಎಷ್ಟು ನೀಟಾಗಿ ಬಸ್ಸಲ್ಲಿ ಬಂದ್ರೂ ತುಂಬ ಚೆನ್ನಾಗಿಯೇ ಆರಿಸ್ಕೊಟ್ಟಿದ್ದಾರೆ. ಬಂದ ತಕ್ಷಣವೇ ತಿಂಡಿ ತಿಂದುಬಿಟ್ಟು ಇದೇ ಕೆಲಸಕ್ಕೆ ಕೂತಿರೋದು. ಅವರು ಎಲ್ಲ ಕಡೆ ಹೋಗ್ತಾರಂತೆ, ತರೀಕೆರೆ, ತೀರ್ಥಹಳ್ಳಿ, ಕೊಪ್ಪ, ಹೀಗೆ ಎಲ್ಲ ಕಡೆಯೂ ಹೋಗಿ ಇವರು ಅಡಿಕೆನ ಆರಿಸ್ಕೊಟ್ಟು ಬರ್ತಾರಂತೆ. ಮತ್ತು ನೀವು ಅವ್ರಿಗೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲಿ ಅಂತ ಹೇಳಿದ್ರೆ ಅವರಾಗೆ ಬಂದು ನಿಮಗೆ ಅಡಿಕೆ ಆರಿಸಿ ಚೀಲ ಮಾಡಿಕೊಟ್ಟು ಹೋಗ್ತಾರೆ. ಇವಾಗಿನ ಕಾಲದಲ್ಲಿ ಈ ರೀತಿ ಜನ ಸಿಗೋದು ಕಷ್ಟ ಅಲ್ವಾ? ಎಲ್ಲೆಲ್ಲೋ ಹುಡುಕಬೇಕು, ಅಯ್ಯೋ ಎಲ್ಲ ಹುಡ್ಕೋದಪ್ಪ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆಯಾಗಿ ಉಳಿದಿರುತ್ತೆ. ಹೀಗೆ ನನ್ನ ವಿಡಿಯೋ ಮುಖಾಂತರ ನಿಮಗೆ ಈಸಿಯಾಗಿ ಸಿಕ್ಕೋದಾದರೆ ಯಾಕೆ ಒಂದು ಸಪೋರ್ಟ್ ಆಗಬಾರ್ದು ಅಂತ ನಾನು ಈ ರೀತಿಯಲ್ಲಿ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ಹಾಗಾಗಿ ಅವ್ರದ್ದು ನಂಬರು ಸಹ ಕೆಳಗಡೆ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅಡಿಕೆ ಆರಿಸೋದಿದ್ರೆ ಆರಿಸ್ಕೊಳ್ಳಿ. ನೋಡಿ ಅವ್ರದ್ದು ಕೈ ಎಷ್ಟು ಚುರುಕು, ಎರಡೂ ಕೈಯಲ್ಲೂ ಎಷ್ಟು ನೀಟಾಗಿ ಆರಿಸ್ತಾರೆ. ನಾವು ಹಾಗೆಲ್ಲ ಆರಿಸಲ್ಲ, ನಾವು ನಿಧಾನ ಒಂದೊಂದೇ ಆರಿಸೋದು. ಹಾಗಾಗಿ ನಮ್ಮದು ಇದಿಷ್ಟು ಪೂರ್ತಿ ಅಡಿಕೆ ಮುಗಿಸ್ಬೇಕು ಅಂದರೆ ನಮಗೊಂದು ವಾರ 15 ದಿನ ಬೇಕಾಗಿತ್ತು. ನಾವೇ ಮನೆಯವರೇ ಆರಿಸೋದಾದರೆ ಸ್ವಲ್ಪ ಹೊತ್ತು ಆರಿಸೋದು, ಊಟ ಮಾಡೋದು, ಸ್ವಲ್ಪ ಹೊತ್ತು ರೆಸ್ಟ್ ಅಂತ ಮಲಗೋದು, ಹೀಗೆಲ್ಲ ಮಾಡಿ ನಾವು ಆರಿಸ್ಬೇಕಾದ್ರೆ ನಮಗೆ ಒಂದು 15 ದಿನ ಬೇಕಾಗಿತ್ತು. ಅವ್ರು ಕೇವಲ ಒಂದು ದಿನದಲ್ಲಿ ನಮಗೆ ಆರಿಸ್ಕೊಟ್ಟಿದ್ದಾರೆ.
ಮತ್ತು ತುಂಬ ಜಾಲಿಯಾಗೂ ಇರ್ತಾರೆ, ತುಂಬಾ ಮಾತು ಆಡ್ತಾರೆ. ಇವರು ಹೇಳಬೇಕು ಅಂದರೆ ಹಿಂದಿನಿಂದ ಅಂದರೆ ತುಂಬ ವರ್ಷ, ಒಂದು 20-30 ವರ್ಷದ ಹಿಂದಿನಿಂದ ಇವ್ರಿಗೆ ಬುದ್ಧಿ ಬಂದಿದ್ದರಿಂದ ಇವರಮ್ಮ ಅವರೆಲ್ಲ ಅಡಿಕೆ ಆರ್ಸೋಕೆ ಹೋಗ್ತಿದ್ರಂತೆ. ಅವ್ರ ಜೊತೆ ಸಹ ಇವ್ರೂ ಅಡಿಕೆ ಆರಿಸೋದಕ್ಕೆ ಹೋಗ್ತಿದ್ರಂತೆ. ಹಾಗಾಗಿ ಇವರಿಗೆ ತುಂಬ ಅದು ಅನುಭವ ಆಗಿಬಿಟ್ಟಿದೆ. ಹಾಗೆ ಈಗ ಅಲ್ಲಿ ಇಲ್ಲಿ ಹೋಗಿ ಅಡಿಕೆ ಎಲ್ಲ ಆರಿಸಿ ಮುಗಿದ್ರೆ ಮತ್ತೆ ಶಿವಮೊಗ್ಗದಲ್ಲಿ ಮಂಡಿ ಇದೆಯಲ್ಲ, ಅಲ್ಲಿಗೆ ಹೋಗ್ತಾರಂತೆ ಡೈಲಿ ಅಡಿಕೆ ಆರಿಸೋದಕ್ಕೆ. ಬೆಳಗ್ಗೆ 10:30ಗೆ ಹೋದರೆ ಸಂಜೆ 6 ಗಂಟೆ ತನಕ ಅಲ್ಲೇ ಅಡಿಕೆನ ಆರಿಸ್ಬಿಟ್ಟು ಬರ್ತಾರಂತೆ. ಹಾಗಾಗಿ ಇವರಿಗೆ ವರ್ಷವಿಡೀ ಅಡಿಕೆ ಆರಿಸುವ ಕೆಲಸನೇ ಇರುತ್ತೆ. ಹಾಗಾಗಿ ಇವರಿಗೆ ಅಡಿಕೆ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ, ಯಾವ ಅಡಿಕೆ ಆರಿಸ್ಬೇಕು, ಯಾವ ಅಡಿಕೆ ಬಿಡಬೇಕು ಅಂತ ಹೇಳಿಬಿಟ್ಟು. ನಾವೇನು ಮಾಡ್ತೀವಿ, ಸ್ವಲ್ಪ ಗೊರಬ್ಲು ಅಂದರೆ ಅದರಲ್ಲಿ ಚಿಕ್ಕ ಚಿಕ್ಕ ಪುಕ್ಕಗಳೆಲ್ಲ ಇದ್ದರೆ ಅಯ್ಯೋ ಇದೆ ಅಂತ ಹಾಕೋದು ಹೆದರಿಕೆ ಆಗುತ್ತೆ ಅಂತ ನಾವೆಲ್ಲ ತೆಗೆದುಬಿಡ್ತೀವಿ. ಅವ್ರು ಹಂಗೆ ಮಾಡಲಿಲ್ಲ, ಯಾವ್ದ್ಯಾವ್ದು ತೆಗಿಬೇಕು ಯಾವ್ದು ಬಿಡಬೇಕು ಅಂತ ತುಂಬ ನೀಟಾಗಿ ಆರಿಸ್ಕೊಟ್ರು. ನಾನು ನಮ್ಮ ಮನೆಯವರು ಒಂದು ಸ್ವಲ್ಪ ಸೇರಿಕೊಂಡು ಗೋಡನಲ್ಲಿ ಅಡಿಕೆ ಇಟ್ಟಿದ್ವಲ್ಲ ಚೀಲಗಳು, ಅವನ್ನೊಂದು ಸ್ವಲ್ಪ ಹೊತ್ತು ಕೊಟ್ವಿ. ಹಾಗೆ ನಾನು ಮನೆಗೆ ಒಂದು ಸ್ವಲ್ಪ ತಿನ್ನೋದಕ್ಕೆ ಒಂದು ವರ್ಷಕ್ಕೆ ಅಡಿಕೆ ಬೇಕಾಗಿತ್ತು. ಆ ರಾಶಿಯಲ್ಲಿ ನಾನು ಯಾವುದು ಒಳ್ಳೆಯದಿರುತ್ತೆ ಆ ಅಡಿಕೆ ಒಂದು ಸ್ವಲ್ಪ ಮನೆಗೆ ಆರಿಸ್ಕೊಳ್ಳೋಕ್ಕೆ ಅಂತ ಒಂದು ಬುಟ್ಟಿ ಅಡಿಕೆನ ನಾನು ಆರಿಸ್ಕೊಂಡಿದ್ದೀನಿ. ಮನೆಗೆ ಅಥವಾ ಯಾರಾದರೂ ಕೆಲ್ಸಕ್ಕೆ ಬಂದವರಿಗೆ ನಾವು ಎರಡೆರಡು ಅಡಿಕೆ ಕೊಡಬೇಕಾಗುತ್ತೆ, ಹಾಗೆಯೇ ರಿಲೇಷನ್ಗೆ ಎಲ್ಲ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ ನಾವೊಂದು ಸ್ವಲ್ಪ ಅಡಿಕೆನ ಎತ್ತಿಟ್ಕೊಂಡಿರ್ತೀವಿ. ನೋಡಿ, ಅವ್ರ ಕೈ ಎಷ್ಟು ನೀಟಾಗಿ ಆ ಕಡೆ ಈ ಕಡೆ ಆಡ್ತಾ ಇದೆ ಅಂತ ಹೇಳಿಬಿಟ್ಟು. ಹಾಗೆ ನೋಡಿ, ನಾವು ಎಷ್ಟು ನಿಧಾನವಾಗಿ ಆರಿಸ್ತೀವಿ, ಅಷ್ಟು ಚುರುಕಾಗಿ ಆರಿಸ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಆರಿಸ್ತಾ ಇದ್ದಾರೆ. ನನಗೂ ಇನ್ನೂ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಇವ್ರ ಬಗ್ಗೆ ಚೆನ್ನಾಗಿಯೇ ಪರಿಚಯ ಮಾಡಿ ಕೊಟ್ಟಿದ್ದೀನಿ. ಹಾಗೆ ನಮ್ಮ ಮನೆಯದು ಇದು ಲಾಸ್ಟು. ಇವತ್ತು ಅಡಿಕೆ ಆರಿಸಾದರೆ ನಾಳೆ ಮಂಡಿಗೆ ಹಾಗೆ ಸೊಸೈಟಿಗೆ ಹಾಕ್ತಾರೆ. ನಮಗೆ ಮನೆಯೇ ಖಾಲಿ ಖಾಲಿ ಅನಿಸುತ್ತೆ. ಮನೆ ತುಂಬ ದಿನಸಿ, ಸಾರಿ, ಮನೆ ತುಂಬ ಫಸಲನ್ನ ಇಟ್ಕೊಂಡಿರ್ತೀವಿ. ಇವಾಗ ಮನೆಯಲ್ಲಿ ಖಾಲಿ ಆದರೆ ಅಯ್ಯೋ ಖಾಲಿ ಆಯ್ತಲ್ಲ ಅಂತ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ಒಂದೆರಡು ದಿನ ಮತ್ತೆ ಅಭ್ಯಾಸ ಆಗುತ್ತೆ. ನಾವು ಇದನ್ನು ಖಾಲಿ ಮಾಡಲೇಬೇಕು, ಹಾಗೆ ಇಟ್ಕೊಂಡಿರೋಕ್ಕಾಗಲ್ವಲ್ಲ. ಆದರೆ ಮನೆ ತುಂಬ ಅಯ್ಯೋ ಅಡಿಕೆ ಇದೆ, ಕಾಫಿ ಇದೆ, ಅಯ್ಯೋ ಕಾಳು ಮೆಣಸಿದೆ ಅಂತ ಹೇಳ್ತೀವಿ. ಎಲ್ಲ ರೈತರು ಮನೇಲೂ ಈ ಟೈಮಲ್ಲಿ ಮನೆ ತುಂಬ ಧಾನ್ಯಗಳು ತುಂಬಿ ತುಳುಕಾಡ್ತಾ ಇರುತ್ತೆ. ಇನ್ನೊಂದು ಸ್ವಲ್ಪ ದಿನ ಅನ್ಬೇಕಾದ್ರೆ ಎಲ್ಲ ಕಳಿಸ್ಬಿಡ್ತೀವಿ. ಆವಾಗ ಸ್ವಲ್ಪ ಬೇಜಾರಾಗುತ್ತೆ. ಮತ್ತು ನೆಕ್ಸ್ಟಿನ ಫಸಲಿಗೆ ನಾವು ರೆಡಿ ಆಗಬೇಕಾಗುತ್ತೆ. ಔಷಧಿ ಹೊಡೆಯೋದ್ರಿಂದ ಹಿಡಿದು, ಸುಣ್ಣ ಹಾಕೋದ್ರಿಂದ ಹಿಡಿದು, ಬುಡ ಕ್ಲೀನ್ ಮಾಡಿ ಗೊಬ್ಬರ ಹಾಕೋದ್ರಿಂದ ಹಿಡ್ದು ಪ್ರತಿಯೊಂದು ಕೆಲಸನೂ ನಾವು ಸ್ಟಾರ್ಟ್ ಮಾಡ್ಕೋಬೇಕು. ಮತ್ತು ಈ ವರ್ಷಕ್ಕೆ ನಮಗೆ ಕಟ್ಟಿಗೆ ಆಗಿಲ್ಲ, ಕಟ್ಟಿಗೆ ಬೇರೆ ಕಡಿಬೇಕು, ಅದು ತುಂಬಾ ಕೆಲಸಗಳಿದೆ. ಹಾಗೆ ಮಕ್ಕಳಿಗೆ ಎಕ್ಸಾಮ್ ಬೇರೆ ಬಂತು, ಎಕ್ಸಾಮಿಗೆ ಓದಿಸ್ಕೋಬೇಕು, ತುಂಬಾ ಕೆಲಸಗಳಿದೆ. ಮಳೆಗಾಲ ಬರೋದ್ರೊಳಗಡೆ ನಾವು ಹಾಳೆ ಕಡಿಬೇಕು, ಹಾಳೆ ಕಡಿದು ಮನೆಗೆ ತಂದು ಜೋಡಿಸಿಟ್ಕೋಬೇಕು ಮಳೆಗಾಲಕ್ಕೆ ಅಂತ. ಹಾಗೆಯೇ ಅಡಿಕೆ ಕೊನೆದು ಕೊನೆಮಟ್ಟೆ ಇರುತ್ತಲ್ಲ, ಅದನ್ನು ಸಹ ನಾವು ಮಳೆಗಾಲಕ್ಕೆ ಅಂತ ಜೋಡಿಸಿಟ್ಕೊಳ್ತೀವಿ, ಕಟ್ಟಿಗೆ ಮಾಡಿಟ್ಕೊಳ್ತೀವಿ. ಮತ್ತು ಕಸಿ ಆಯಿತು ತೋಟದ್ದು, ಕಸಿ ಮುಗಿಸಿದ್ದೀವಿ. ಇನ್ನು ಅದೇ ಕಾಳು ಮೆಣಸು ಬಳ್ಳಿಯಲ್ಲಿ ಮೆಣಸು ಕುಯ್ಕೊಂಡ್ವಿ. ಆವಾಗ ನಾವು ಬಳ್ಳಿ ನಮ್ಮ ಮನೆಯವರು ನಾನು ಕುಯ್ಯೋಕೆ ಹೋಗಿದ್ದ ಬಳ್ಳಿಗಳಿಗೆಲ್ಲ ಕಟ್ಟು ಹಾಕಿಟ್ಟಿದ್ದೀವಿ. ಈ ಜನ ಕುಯ್ದಿದ್ದ ಬಳ್ಳಿಯಲ್ಲಿ ಕಟ್ಟು ಹಾಕಿಲ್ಲ, ಅವಕ್ಕೆಲ್ಲ ಸ್ವಲ್ಪ ಕಟ್ಟು ಹಾಕಬೇಕು. ಮತ್ತು ರಜಕ್ಕೆ ಅಮ್ಮನ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಕೆಲಸಗಳನ್ನು ಬಾಕಿ ಉಳಿದಿತ್ತು, ಅದನ್ನೆಲ್ಲ ಮುಗಿಸ್ಬೇಕು. ಅದ್ರ ಜೊತೆಗೆ ಒಂದೆರಡು ಮದುವೆ ಫಂಕ್ಷನ್ ಇದೆ, ಅದಕ್ಕೆ ಹೋಗಬೇಕು. ಅದಕ್ಕೋಸ್ಕರ ಮನೆಯಲ್ಲಿ ಕೆಲಸಗಳನ್ನೆಲ್ಲ ಬೇಗ ಬೇಗ ಮುಗಿಸ್ಕೋಬೇಕು. ಅದಕ್ಕೆ ಅಡಿಕೆನ ನಾವು ಹೀಗೆ ಬೇರೆಯವರಿಗೆ ಆರ್ಸೋಕೆ ಕೊಟ್ಟಿದ್ದು, ತುಂಬ ದಿನ ಎಳೀತಾ ಇದ್ದರೆ ಬೇರೆ ಕೆಲಸಗಳಾಗಲ್ಲ ಅಂತ ಹೇಳಿಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಮರದಲ್ಲೆಲ್ಲ ಅವರು ಎತ್ತಿ ಎತ್ತಿ ಹಾಕ್ತಾರೆ ಅಂತ ಹೇಳಿಬಿಟ್ಟು ದೊಡ್ಡದೊಂದು ರಾಶಿನೇ ಮಾಡಿಬಿಡ್ತಾರೆ. ಇದು ನಾನು ಹೆಚ್ಚು ಕಡಿಮೆ ಅಂದರೆ ಒಂದು 11:30 12 ಗಂಟೆ ಟೈಮಲ್ಲಿ ನಾನು ಇದನ್ನು ವಿಡಿಯೋ ಮಾಡ್ಕೊಂಡಿದ್ದು. ಇವರು ಸಂಜೆ 4 ಗಂಟೆ ತನಕ ಅಡಿಕೆ ಆರಿಸ್ತಿದ್ದಾರೆ. ಅಲ್ಲಿಗೆ ನೀವೇ ಅಂದ್ಕೊಳ್ಳಿ ಎಷ್ಟು ದೊಡ್ಡ ರಾಶಿ ಬೀಳುತ್ತೆ ಅಂತ ಹೇಳಿಬಿಟ್ಟು. ಅದನ್ನೆಲ್ಲ ನಾವಿನ್ನು ಕ್ಲೀನ್ ಮಾಡ್ಕೊಳ್ಬೇಕು, ಚೀಲ ಮಾಡಬೇಕು ಅಂತ ಇರ್ತೀವಿ. ಇದನ್ನು ಇವತ್ತು ಚೀಲ ಮಾಡ್ಕೊಬಿಟ್ರೆ ಇನ್ನು ನಾಳೆನೇ ಕಳಿಸ್ಬಿಡ್ತಾರೆ. ನಮ್ಮ ಮನೇಲಿ ಮತ್ತೆ ಅಡಿಕೆ ಆರಿಸಿದ ಮೇಲೆ ಮನೇಲಿ ಇಟ್ಕೊಳ್ಳಲ್ಲ, ಕಳಿಸ್ಬಿಡ್ತೀವಿ. ಮತ್ತು ಅಲ್ಲಾದರೆ ಚೆನ್ನಾಗಿರುತ್ತೆ, ಇಲ್ಲಿ ಇನ್ನೂ ಥಂಡಿ ಎಳಿತೆ. ಮತ್ತು ಇನ್ನು ಮುಂದೆ ಹೇಳೋಕ್ಕಾಗಲ್ಲ, ಮಳೆ ಬಂದರೂ ಬರ್ಬೋದು. ಸ್ವಲ್ಪ ಥಂಡಿ ಆದರೆ ನಾವು ಎಷ್ಟು ಒಣಗಿಸಿರ್ತೀವಿ ಅದೆಲ್ಲ ವೇಸ್ಟ್ ಆಗಿಬಿಡುತ್ತೆ, ಅಡಿಕೆ ಮುಗ್ಗಕ್ಕೆ ಸ್ಟಾರ್ಟ್ ಆಗುತ್ತೆ ಅನ್ನೋ ಭಯಕ್ಕೆ ನಾವು ಅಡಿಕೆ ಆರಿಸಿದ ತಕ್ಷಣವೇ ಮಂಡಿಗೆ ಅಥವಾ ಸೊಸೈಟಿಗೆ ಕಳಿಸ್ಬಿಡ್ತೀವಿ. ನೋಡಿ ಅವರು ಒಂದು ಮರದಲ್ಲಿ ಎತ್ತಾಕೋದು ಎಷ್ಟು ಟೆಕ್ನಿಕ್ ಇದೆ ಗೊತ್ತಾ, ನಮಗೆ ಅಷ್ಟು ಈಸಿಯಾಗಿ ಬರಲ್ಲ, ಅವರೆಲ್ಲ ಅದರಲ್ಲೇ ತಳ್ಳಿಬಿಟ್ಟು ಎತ್ತು ಹಾಕ್ಬಿಡ್ತಾರೆ. ಈಗ ನೋಡಿ ಇನ್ನೊಬ್ಬರು ಬರ್ತಾರೆ, ಚೀಲನ ಹಾಗೆ ಸುರಿತಾರೆ. ನೋಡಿ ಧೂಳಿದ್ದಿದ್ದನ್ನು ಎತ್ಕೊಂಡು ಆ ಥರ ಎಲ್ಲ ಕ್ಲೀನ್ ಮಾಡಿ ಆ ದುಸಿನ ಬೇರೆ ಬುಟ್ಟಿಗೆ ಹಾಕಿಡ್ತಾರೆ. ನೀಟ್ ಮಾಡ್ತಾರೆ ಅವರು, ಕೇರೋದು, ಕ್ಲೀನ್ ಮಾಡೋದು. ಅಯ್ಯೋ ನನಗೆ ನೋಡಿಬಿಟ್ಟು ತುಂಬಾ ತುಂಬಾ ಖುಷಿ ಆಯಿತು, ಎಷ್ಟು ಚೆನ್ನಾಗಿ ಚುರುಕಾಗಿ ಮಾಡ್ಕೊಳ್ತಾರೆ ಅಂತ ಹೇಳಿಬಿಟ್ಟು. ನಾವು ಅಡಿಕೆನ ಈ ರೀತಿ ಇಟ್ಬಿಟ್ಟು ತುಂಬಾ ಇಲಿಗಳೆಲ್ಲ ಕತ್ತರಿಸಿ ಚೀಲಗಳೆಲ್ಲ ಹಾಳು ಮಾಡಿಟ್ಟಿದ್ದಾವೆ. ವರ್ಷ ವರ್ಷ ನಾವು ಬೇಗ ಅಡಿಕೆನ ರೆಡಿ ಮಾಡ್ಕೊಳ್ತಾ ಇದ್ವಿ.
ಈ ವರ್ಷವೇ ಸ್ವಲ್ಪ ಇಷ್ಟವರೆಗೂ ಅಡಿಕೆ ಆರಿಸ್ತಲೇ ಇರೋದು. ನನ್ನ ಹೆಲ್ತ್ ಪ್ರಾಬ್ಲಮ್ ಇದ್ದಿದ್ದರಿಂದ ನನಗೆ ಸ್ವಲ್ಪ ಅಡಿಕೆ ಆರಿಸೋದು, ನಮ್ಮ ಮನೆಯ ಕೆಲಸಗಳೆಲ್ಲ ಸ್ವಲ್ಪ ಈ ವರ್ಷ ಡಿಲೇ ಆಗಿದೆ. ಇನ್ನು ಮುಂದೆ ಹಾಗಲ್ಲ, ಚುರುಕಾಗಿ ಮಾಡ್ಕೋಬೇಕು. ಇಲ್ಲ ಅಂದರೆ ಮತ್ತೆ ಮಳೆ ಸ್ಟಾರ್ಟ್ ಆದರೆ ಮಲೆನಾಡು ಮಳೆ ನಿಮಗೆ ಗೊತ್ತಲ್ಲ, ಅಯ್ಯೋ ಹೊರಗಡೆ ಹೊರಡೋಕ್ಕೆ ಆಗಲ್ಲಪ್ಪ. ಆವಾಗ ಹೇಗಿರುತ್ತೆ ಅಂತ ವಿಡಿಯೋ ಹಾಕ್ತೀನಿ ನೋಡಿ. ಮನೆ ಒಳಗಿದ್ರೇ ಸಾಕು ಅನ್ನೋಂಗೆ ಆಗ್ತಾಯಿರುತ್ತೆ. ನೋಡಿ ಅವರೆಲ್ಲ ಕ್ಲೀನಾಗಿ ನೀಟ್ ಮಾಡಿಕೊಂಡ್ರು. ಇವಾಗ ಅವರು ಅಲ್ಲೊಬ್ಬರು ಇಲ್ಲೊಬ್ಬರು ಕೂತ್ಕೊಳ್ತಾರೆ, ಮತ್ತೆ ಆರ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಒಂದು ಚೀಲ ಸುರ್ಕೊಳ್ಳೋದು, ಇದೇ ಕೆಲಸ ಮಾಡೋದು. ಎಷ್ಟು ನೀಟಾಗಿ ಬರ್ತಾಯಿದೆ ನೋಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವಳು ಏನಪ್ಪ ಪದೇ ಪದೇ ಅದೇ ಹೇಳ್ತಾಳಲ್ಲ ಅಂತ ಅಂದ್ಕೋಬೇಡಿ. ನನಗೂ ಈ ವಿಡಿಯೋದಲ್ಲಿ ಮಾತಾಡೋದಕ್ಕೆ ಏನಾದ್ರು ಇದ್ದರೆ ನೀವು ನನ್ನ ಮಾತನ್ನು ಕೇಳಿಸ್ಕೊಳ್ತಾ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡ್ತೀರಾ. ಮತ್ತು ಕೊರಿತಾ ಇದ್ದಾಳೆ ಅಂತ ಅಂದ್ಕೋಬೇಡಿ, ಕೊರಿತಾ ಇಲ್ಲ ನಾನು. ಇದನ್ನು ಮಲೆನಾಡು ಸೈಡವರಾದರೆ ತುಂಬ ಇಂಟ್ರೆಸ್ಟಾಗಿ ನೋಡ್ತಾರೆ. ಯಾಕೆ ಅಂದರೆ ಓ ಈ ರೀತಿ ಆರಿಸ್ತಾರೆ, ಹೇಗೆ ಆರಿಸ್ತಾರೆ, ಬಿಡ್ತಾರಾ ಎಲ್ಲರೂ, ನೀಟಾಗಿ ಆರಿಸ್ತಾರಾ ಅಂತ ವಿಡಿಯೋದಲ್ಲಿ ನೋಡ್ತಾ ಇರ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಲೆಂತಿ ವಿಡಿಯೋ ಆಗಿ ಹಾಕಿದ್ದೀನಿ, ಹೇಗೆ ಆರಿಸ್ತಾರೆ ಅಂತ ಕ್ಲೀನಾಗಿ ನೋಡ್ಕೊಳ್ಳಿ ಅಂತ ಹೇಳಿಬಿಟ್ಟು. ಹಾಗೆ ಇವ್ರದ್ದು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ. ಯಾರ್ದು ಅಡಿಕೆ ಆರಿಸಿ ಆಗಿಲ್ಲ, ಅಡಿಕೆ ತೋಟ ಇರುವವರು ನಿಮಗೆ ಬೇಕು ಅಂದರೆ ಇವ್ರದ್ದು ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಮನೆಗೆ ಬಂದು ಆರಿಸಿ ಕ್ಲೀನ್ ಮಾಡಿ ಚೀಲನೂ ಸಹ ಮಾಡಿಬಿಟ್ಟು ಹೋಗ್ತಾರೆ. ನೋಡಿ ಎಷ್ಟು ಚುರುಕು ಅಂತ ಹೇಳ್ಬಿಟ್ಟು. ನಮಗೆಲ್ಲ ಇಷ್ಟೆಲ್ಲ ಆರ್ಸೋಕ್ಕೆ ಎಲ್ಲಾಗುತ್ತೆ, ಸಕ್ಕತ್ತಾಗಿ ಆರಿಸ್ತಾರಲ್ವಾ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ನಮ್ಮ ಮನೆಯವ್ರು ನೋಡಿ ಇವತ್ತು ಆರಾಮಾಗಿ ತಿರುಗಾಡ್ತಾ ಇದ್ದಾರೆ, ಅವ್ರು ಆರಿಸ್ತಿದ್ದಾರಲ್ಲ ಅದಕ್ಕೆ. ನಾವು ಗೋಡನಲ್ಲಿ ಒಂದು ಸ್ವಲ್ಪ ಇತ್ತು, ಅದನ್ನು ತೊಗೊಬಂದು ಹಾಕಿದ್ದು ನಮ್ಮ ಮನೆಯವರು ನಾನು ಸೇರಿಬಿಟ್ಟು ಇಲ್ಲಿ ಹಾಕ್ಕೊಟ್ವಿ. ಇಲ್ಲಿ ಬೆಳಕೆಲ್ಲ ಚೆನ್ನಾಗಿ ಕಾಣಿಸುತ್ತಲ್ವ, ಅವ್ರಿಗೆ ಆರಿಸೋದಕ್ಕೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ ಅಂತ ಈ ಕಡೆ ಹಾಕ್ಕೊಟ್ವಿ. ಅಲ್ಲಿ ಗೋಡನ್ ಹತ್ರ ಸ್ವಲ್ಪ ಕತ್ತಲೆ ಕತ್ತಲೆ ಆಗಿತ್ತು, ಅಲ್ಲಿ ಆರ್ಸೋಕೆ ಆಗ್ತಾ ಇರಲಿಲ್ಲ, ಕಾಣೋದಿಲ್ಲ ನಮಗೆ, ಇಲ್ಲೇ ಹಾಕ್ಕೊಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇಲ್ಲಿಗೆ ಹಾಕ್ಕೊಟ್ವಿ. ನಮ್ಮದು ಈ ವರ್ಷದ ಅಡಿಕೆ ಆರಿಸುವ ಆಟ ಮುಗಿತಾ ಇದೆ. ಓಕೆ, ಬಾಯ್ ಫ್ರೆಂಡ್ಸ್. ಹಾಗೆ ಒಂದು ಲೈಕ್ ಮಾಡಿ.